ಭಾನುವಾರ ರಾತ್ರಿಯಿಡೀ ಸುರಿದ ಭಾರೀ ಗಾಳಿ ಮಳೆಗೆ ಬೈಂದೂರು ತಾಲೂಕಿನ ಸೌಪರ್ಣಿಕಾ, ಎಡಮಾವಿನ ಹೊಳೆ, ಸುಮನಾವತಿ ನದಿ ಉಕ್ಕಿ ಹರಿದ ಪರಿಣಾಮ ಸೋಮವಾರ ನಸುಕಿನ ಜಾವ ನದಿತೀರದ ಪ್ರದೇಶಗಳು ಸಂಪೂರ್ಣ ಜಲಾವೃತಗೊಂಡಿದೆ. ಕಂಬದಕೋಣೆ ಗ್ರಾ.ಪಂ ವ್ಯಾಪ್ತಿಯ ಎಡಮಾವಿನ ಹೊಳೆ ತುಂಬಿ ಹರಿದ ಪರಿಣಾಮ ಹಳಗೇರಿ, ಕಂಬಳಗದ್ದೆ ಪರಿಸರವಿಡೀ ಜಲಾವೃತಗೊಂಡಿದೆ. ಈ ಪರಿಸರದಲ್ಲಿ ಕಳೆದ 25 ವರ್ಷಗಳ ಬಳಿಕ ಮೊದಲ ಬಾರಿಗೆ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ನೆರೆ ನೀರು ನುಗ್ಗಿದೆ. ಕಂಬದಕೋಣೆ ಮುಖ್ಯ ರಸ್ತೆಯಿಂದ ಹಳಗೇರಿ ಕಂಬಳಗದ್ದೆ ಸಂಪರ್ಕ ರಸ್ತೆ ಸಂಪೂರ್ಣ ಕಡಿತಗೊಂಡಿದೆ. ನೆರೆಪೀಡಿತ ಪ್ರದೇಶದ ನಿವಾಸಿಗಳನ್ನು ಅಗ್ನಿಶಾಮಕ ದಳ ಹಾಗೂ ಸ್ಥಳೀಯರು ದೋಣಿಯ ಮೂಲಕ ಸುರಕ್ಷಿತ ಸ್ಥಳಕ್ಕೆ ಕರೆತಂದಿದ್ದಾರೆ. ಹಳಗೇರಿ ಕಂಬಳಗದ್ದೆ ಪರಿಸರದಲ್ಲಿ ಒಟ್ಟು 8 ಮನೆಗಳಿದ್ದು, ನಸುಕಿನ ಜಾವ ನೀರು ನುಗ್ಗಿದ ಪರಿಣಾಮ ಜನರನ್ನು ದೋಣಿಯ ಮೂಲಕ ಕರೆತರಲಾಯಿತು. ಪದವಿ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ನಡೆಯುತ್ತಿರುವುದರಿಂದ ಸ್ಥಳೀಯರು ದೋಣಿಯ ಮೂಲಕ ವಿದ್ಯಾರ್ಥಿಗಳನ್ನು ಕರೆತಂದರು.
ನಾವುಂದ ಗ್ರಾಮದ ಸಾಲ್ಬುಡ, ಬಾಂಗು ಹಾಗೂ ಗರಡಿಬೆಟ್ಟು ಪರಿಸರ ಮತ್ತು ಅರೆಹೊಳೆ ಈ 4 ಕಡೆಯಲ್ಲಿ ನೆರೆ ನೀರು ಜಾಸ್ತಿ ಆದವಾಗ ಸುಮಾರು ಒಂದು 100 ಮನೆಗಳಿಗೆ ಭಾಳಷ್ಟು ತೊಂದರೆ ಆಗ್ತದೆ. ಆದರೆ ಅವರಿಗೆ ಪಂಚಾಯತಿನಿಂದ ದೋಣಿಯ ವ್ಯವಸ್ಥೆ ಮಾಡಿತ್ತು. ಆದರೆ ಅದು ಭಾಳಷ್ಟು ತಗ್ಗು ಪ್ರದೇಶ ಆದ್ದರಿಂದ ರಸ್ತೆ ಏರಿಸಿದಾಗ ಮಾತ್ರ ಈ ಒಂದು ಸಮಸ್ಯೆ ಬಗೆಹರಿಬಹುದು. ಇಲ್ಲದಿದ್ದರೆ ಪ್ರತಿ ವರ್ಷ ನಿರಂತರವಾಗಿ ನೆರೆ ಬರ್ತದೆ. ಇನ್ನೂ ಸಹ ಇದು ಸ್ಟಾರ್ಟ್ ಅಷ್ಟೇ, ಇನ್ನೂ ಸಹ ಇನ್ನೂ 4-5 ನೆರೆ ಹಾಗೂ ಬರ್ತದೆ. ಈಗ ಇದರಲ್ಲಿ ಬೇಸಾಯ ನೆರೆಯಲ್ಲಿ ಇಂದು ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಯವರು ಸಹ ಕಳೆದ ಬಾರಿ ಬಂದಿದ್ದರು. ಯಾರು ವಿಶಾಲ್ DC ಆಗಿದ್ದವಾಗ ಅವ್ರು ಬಂದು ಅದನ್ನು ಮಾಡುವ ಒಂದು ಪ್ರಯತ್ನ ಮಾಡಿ ಕಳಿಸಿ, ಪಂಚಾಯತ್ನಿಂದ ಕಳಿಸಿ ಅಂತ ಹೇಳಿದ್ದಾರೆ. ಆವಾಗಲೂ ಸಹ ಕಳಿಸಿಕೊಟ್ಟಿದ್ದೇವೆ. ಆದರೆ ಅದಕ್ಕೆ ಇನ್ನೂ ಯಾವುದೇ ಒಂದು ವ್ಯವಸ್ಥೆ ಆಗಲಿಲ್ಲ. ಆದರೆ ಈ ಜನರಿಗೆ ಈಗ ಜಾನುವಾರು, ಅದು ಮುಖ್ಯವಾಗಿ ಜಾನುವಾರುಗಳಿಗೆ ಸಮಸ್ಯೆ. ಅದು ಸಣ್ಣ ದನ ಅಲ್ಲಲ್ಲ, ಈಗ ಜೆರ್ಸಿ ಆ ದನ ಎಲ್ಲ ಸಾಗಾಟ ಮಾಡೋದು ಭಾಳ ಕಷ್ಟ, ದೋಣಿಯಲ್ಲಿ ಸಾಗಿಸೋದು ಕಷ್ಟ ಆಗ್ತದೆ. ಈ ನೆಲೆಯಲ್ಲಿ ಒಂದು ಅದಕ್ಕೆ ಈ ಒಂದು ಪ್ರಕೃತಿ ವಿಕೋಪದಿಂದ ಈ ಒಂದು ವ್ಯವಸ್ಥೆ, ಈ ರಸ್ತೆ ಎತ್ತರ ಮಾಡುವ ಒಂದು ವ್ಯವಸ್ಥೆ ಆಗಬೇಕೆನ್ನುವುದು ಗ್ರಾಮಸ್ಥರ ಒಂದು ಬೇಡಿಕೆ ಆಗಿರ್ತದೆ. ಹಾಗೆ ಇಲ್ಲಿ ಒಂದು ಕುದುರು ಪ್ರದೇಶ ಇದೆ, ಅಲ್ಲಿ ಸಹ 6-7 ಮನೆತನ ಮನೆ ಇದ್ದಿತ್ತು ಇಷ್ಟುವರೆಗೆ. ಈ ಕೆಲವರೆಲ್ಲ ಈಗ ಬೇರೆ ಈ ನೆರೆ ಈ ಸಮಸ್ಯೆಯಿಂದ ಬೇರೆ ಕಡೆ ವಾಸ್ತವ್ಯ ಮಾಡುವ ಇದು ಮಾಡಿದ್ದಾರೆ.
ಈಗ ನೀರಿನ ಮಟ್ಟ ಜಾಸ್ತಿ ಆದರೆ
ಬೈಂದೂರು ವಿಧಾನಸಭಾ ವ್ಯಾಪ್ತಿಯ ಹಲವು ಭಾಗಗಳಲ್ಲಿ ಏಕಾಏಕಿ ನೆರೆ ನೀರು ನುಗ್ಗಿದ ಹಿನ್ನೆಲೆ ತಕ್ಷಣದ ಕಾರ್ಯಾಚರಣೆಗೆ ಕೆಲ ಕಡೆಗಳಲ್ಲಿ ತೊಡಕುಂಟಾಯಿತು. ಹಳಗೇರಿಯಲ್ಲಿ ಸ್ಪೀಡ್ ಬೋಟ್ನ ಎಂಜಿನ್ ಕೆಟ್ಟು ನಿಂತು ಅತಂತ್ರ ಸ್ಥಿತಿಯಲ್ಲಿದ್ದ ಅಗ್ನಿಶಾಮಕ ದಳದ ಸಿಬ್ಬಂದಿಗಳಿಗೆ ಸ್ಥಳೀಯ ಮೀನುಗಾರರು ನೆರವಾದರು. ಹಳಗೇರಿ ಕಂಬಳಗದ್ದೆಯಲ್ಲಿ ನೆರೆ ನೀರಿಗೆ ಸಿಲುಕಿಕೊಂಡು ಅತಂತ್ರ ಸ್ಥಿತಿಯಲ್ಲಿದ್ದ ವಿಶೇಷಚೇತನ ವ್ಯಕ್ತಿಯ ಕುಟುಂಬವೂ ಸೇರಿದಂತೆ 3 ಕುಟುಂಬಗಳನ್ನು ಕೆಟ್ಟು ಹೋದ ಬೋಟ್ನಲ್ಲೇ ಹರಸಾಹಸಪಟ್ಟು ನೀರಿನಲ್ಲಿ ಎಳೆದುಕೊಂಡೇ ಹೋಗಿ ಅವರನ್ನು ಮರಳಿ ಸುರಕ್ಷಿತ ಪ್ರದೇಶಕ್ಕೆ ಕರೆತರುವ ಮೂಲಕ ಸ್ಥಳೀಯ ಮೀನುಗಾರರು ಸಾಹಸ ಮೆರೆದರು.
ಕೆಲ ಕುಟುಂಬಗಳು ಮನೆಯನ್ನು ಬಿಟ್ಟು ಸುರಕ್ಷಿತ ಸ್ಥಳಕ್ಕೆ ಬರಲು ಒಪ್ಪದ ಕಾರಣ ಬೈಂದೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಗುರುರಾಜ್ ಗಂಟಿಹೊಳೆ ನೇರವಾಗಿ ದೋಣಿಯ ಮೂಲಕ ಸಾಗಿ ಕುಟುಂಬಸ್ಥರ ಮನವೊಲಿಸಿ ಕೆಲವರನ್ನು ಸುರಕ್ಷಿತ ಸ್ಥಳಕ್ಕೆ ಕರೆತಂದರು. ಯಡ್ತರೆ, ಕುದ್ರುಹಿತ್ಲು, ರಾವುತನಕಟ್ಟೆ, ಯಡ್ತರೆ ಗರ್ಜಿನಹಿತ್ಲು ಮೊದಲಾದ ನೆರೆಪೀಡಿತ ಪ್ರದೇಶಗಳಿಗೆ ತೆರಳಿದ ಶಾಸಕ ಗಂಟಿಹೊಳಿ ಸುರಕ್ಷಿತ ಸ್ಥಳಕ್ಕೆ ಬರುವಂತೆ ಅಲ್ಲಿನ ನಿವಾಸಿಗಳ ಮನವೊಲಿಸಲು ಪ್ರಯತ್ನಿಸಿದರು. ಶಾಸಕ ಗುರುರಾಜ ಗಂಟಿಹೊಳೆ ಕಂಬದಕೋಣೆ ಹಳಗೇರಿಯಲ್ಲಿ ಕಾರ್ಯಾಚರಣೆ ವೀಕ್ಷಿಸಲು ಬಂದ ವೇಳೆ ಸ್ಥಳೀಯ ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದರು. ವರ್ಷಕ್ಕೆ ಒಂದು ಸಾರಿ ಬಂದು ಫೋಟೋಗೆ ಪೋಸ್ ಕೊಟ್ಟು ಶೋ ಮಾಡಿ ಹೋಗುವುದು ಮತ್ತು ಈ ಕಡೆ ತಲೆ ಹಾಕಿ ನೋಡಲ್ಲ ಎಂದು ಸ್ಥಳೀಯ ಮಹಿಳೆಯರು ಆಕ್ರೋಶದ ಮಾತುಗಳನ್ನು ಹೊರಹಾಕಿದರು. ಸಂಪರ್ಕ ರಸ್ತೆ ಎತ್ತರ ಮಾಡಿ ಎಂದು ಹಲವು ವರ್ಷಗಳಿಂದ ಬೇಡಿಕೆ ಇಟ್ಟರೂ ಸ್ಪಂದನೆ ಸಿಕ್ಕಿಲ್ಲ. ನೆರೆ ಬಂದಾಗ ಮಾತ್ರ ಇತ್ತ ಕಡೆ ಬರುವ ಜನಪ್ರತಿನಿಧಿಗಳು ಬೇರೆ ಸಮಯದಲ್ಲಿ ಬರುವುದಿಲ್ಲ ಎಂದು ತಮ್ಮ ಅಳಲು ತೋಡಿಕೊಂಡರು. ಬೈಂದೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಹಲವೆಡೆ ನೆರೆ ನೀರು ನುಗ್ಗಿ ಅವಾಂತರ ಸೃಷ್ಟಿಸಿದೆ. ಇಂತಹ ಅಪಾಯದ ಸಂದರ್ಭದಲ್ಲಿ ಕರಾವಳಿ ಮೀನುಗಾರರು ದೋಣಿಗಳನ್ನು ಕೊಟ್ಟು ಸ್ವತಃ ಅವರೇ ಕಾರ್ಯಾಚರಣೆಗಿಳಿದಿದ್ದಾರೆ. ಜಿಲ್ಲಾಡಳಿತ ನಮ್ಮ ಜೊತೆಗಿದೆ. ಯಡ್ತರೆ ಬಂಟರ ಭವನದಲ್ಲಿ ಗಂಜಿ ಕೇಂದ್ರ ಆರಂಭಿಸಲಾಗಿದೆ. ನೆರೆ ಎದುರಿಸಲು ಸನ್ನದ್ಧರಾಗಿದ್ದೇವೆ ಎಂದು ಬೈಂದೂರು ಶಾಸಕ ಗುರುರಾಜ್ ಗಂಟಿಹೊಳೆ ಹೇಳಿದರು.
ಪ್ರತಿ ಇಲೆಕ್ಷನ್ ಬಂದಳಿಗೂ ನಾವು ಪ್ರತಿ ಜನರ ಹತ್ರನೂ ಹೇಳುತ್ತೆ, ನಮ್ಗೊಂದು ರೋಡಿನ ವ್ಯವಸ್ಥೆ ಇಲ್ಲ, ನೆರೆ ಬಂದ್ರೆ ನಮ್ಗೆ ಇಲ್ಲಿ ಕಷ್ಟ ಆಗ್ತಂದೇಳಿ ಹೇಳ್ರೆ. ನಮ್ಗೀಗ ವಿಡಿಯೋ ಅದೆಲ್ಲ ನಮಗೆ ಬೇಕಾ ಇಲ್ಲ, ನೀವು ಮಾಡುವುದೇ ಬೇಡ. ಸರಿ, ನಮ್ಮ ಮಾತು ಅಂತ ಕೇಳಿ, ನಮ್ಗೆ ವಿಡಿಯೋ ಎಲ್ಲ ನಮಗೆ ಬೇಕಾ ಇಲ್ಲ.
ಇದೇ ರೋಡ್
ಮಾತಾಡಿ ಈಗಳೆಲ್ಲ ಬಾಯಿ ಮುಚ್ಚಿ ಕೂತ್ಕೊಳ್ಳೋದಕ್ಕೆ.
ನಮ್ಮ ಜಾಗ ಕೊಟ್ಕೊಂಡು
ಹಾ, ನಮ್ಗೆ ನೆರೆ ಬಂದ ದಿನ ಅಲ್ಲ, ನೆರೆ ಬಂದ ದಿನ ಎಲ್ಲರೂ ಕರ್ಕೊಂಡು ಹೋಗಿ ಒಂದಿನ ಊಟ ಹಾಕ್ತಾರ. ನಾವು 330 ದಿನ ಇದೇ ಜಾಗದಾಗ ಇರ್ತ.
ಗಂಟಿ ಕರಿ ಕಟ್ಕೊಂಡು ಹೊಳಿ ಹಿಡಿತು.
ಹಾ, ಸಮಯ ಅಂತ ನಮ್ಗೆ ಅದೆಲ್ಲ ಬೇಡ, ಅದ್ರ ಅವಶ್ಯಕತೆ ಇಲ್ಲ ನಮ್ಗೆ. ಡೈರೆಕ್ಟ್ ನಮ್ ಮಾತು ಕೇಳಿ, ನಮ್ಗೆ ವಿಡಿಯೋ ರೆಕಾರ್ಡ್ ಎಲ್ಲ ನಮಗೆ ಬೇಡ.
ನಮ್ಮ ಜೀವ
ರೆಕಾರ್ಡ್ ಅಂತ ನಮ್ಗೆ ಅದ ವಾಟ್ಸಪ್ ಅದೆಲ್ಲ ಹಾಕೋದು ಬೇಡ.
ಇಷ್ಟು
ನಮ್ಮ ಒಂದರ
ಒಲೆ
ವಿಡಿಯೋ ರೆಕಾರ್ಡರ್ ಒಂದು ಬಸ್ ನಾವು ಹಾಗೆ ಇಷ್ಟು ವರ್ಷದಿಂದ ಕೊಂಡು ಕೊಂಡು
7-8 ಲೀಟರ್ ಹಾಲು ಕರೆದ್ರೆ ಕರೆದು ಆಚೆ ಬರೆಯಬೇಕಿತ್ತು. ಯಾವ ನಾವು 7-8 ಲೀಟರ್ ಹಾಲು
ನಮ್ಮ ಮನೆ ಮನೆಲ್ಲ ಹೊರಗೆ ಮತ್ತೆ ನಾವು
ಮಕ್ಕಳೆಲ್ಲ ಹೊರಮನೆ ನಾವು ಎಷ್ಟಾಗ್ತದೆ ಕೊಡ್ಲಿಲ್ಲ ಅಂತ ಹೇಳುದು ಬೇಡ. ನಾವು ಮತ್ತೆ ನಾವು ಮನೆ ಹೊರದೆ ಹೊಳೆ ಹಾರ್ಕೊಂಡು ಗೌರ್ಮೆಂಟ್ ಜೊತೆಗೆ
ಏನೋ ಇಲೆಕ್ಷನ್ ಟೈಮ್ ಶುರು ಏನ ಆ ಗಾಡಿ ಓಡ್ತಾ ಬರ್ತಿಲ್ಲ, ಅಷ್ಟು ಜನ ಬರ್ತಾರೆ. ಈಗ ಯಾರು ಇದ್ರೆ ನಮ್ ಕಷ್ಟ ಇಲ್ಲ, ನಮ್ ಕಷ್ಟ ಯಾರು ಇಲ್ಲ.
ಅಲ್ಲ, ನಮ್ಗ ಈಗಳ ಉಳ್ದೆ ಇದ್ರು ನಮ್ಗೆ ಈಗ ಒಂದಿನ ಹೆಂಗ ಆರ ನಮ್ ಗಂಟಿನೊಂದ್ ಕಂಡ್ರೆ ನಮ್ ಮನೆ ಬದಿಯಾಗ ಏನಾರು ಒಂದು ವಸ್ತು ಇತ್ತ ಬಳ್ಕೊಂಡೋಗಿ
ನಾವು ಇಲ್ಲಿ ಇರುವುದಿಲ್ಲ. ಈ ಕ್ಷೇತ್ರ ಈ ಹೊಳಿ ಇದೆಲ್ಲ ಹೀಗೆ ಮಾಡುವಂತಾರೆ. ನಾವು ಆ ಜಾಗದಾಗ
ಮತ್ತೆ
ನಮ್ಗೊಂದ್ ರೋಡ್ ಮಾಡಿ ಕೊಡ್ಲಿ, ನಮ್ ಗಂಟಿನಾರು ಒಂದ್ ಔಷಧಿ.
ಡೈರೆಕ್ಟ್ ನಮ್ಮ ವಿಡಿಯೋ ಬೇಡ, ನಮ್ಮ ಡೈರೆಕ್ಟ್ ಮಾತಾಡ್ತಾರೆ. ವಿಡಿಯೋ ರೋಡಿನ ವ್ಯವಸ್ಥೆ ಹೈಟ್ ಮಾಡಿ ಒಂದು ರೋಡ್ ಮಾಡಿ ನಮ್ಗೆ ಈ ಕಷ್ಟ ಇಲ್ಲ. ಇತ್ತ ಒಂದ್ ರೋಡ್ ಇಲ್ಲ, ಎಂತ ಇಲ್ಲ.
ಹಲೋ, ಅದೇ ಹಾ.
ಈಗ ಮಳೆಗಾಲ ಅಷ್ಟೆಲ್ಲ ಮಾಡ್ರಲ್ಲ, ಅದು ಏನಾದ್ರು ಪ್ರಯೋಜನ ಇತ್ತ? ಆ ರೋಡ್ ಏನಾದ್ರು ಪ್ರಯೋಜನ ಇತ್ತ?
ಬೇಡ ಬೇಡ.
ಅದು ಬಿಡಿ, ಅದು ಬಿಡಿ, ಮೊದಲು ಬೈತಾರೆ ಒಂದ್ಸರಿ.
ಅಲ್ಲ, ಬಂದು ಬಂದು
ಮೊದಲು 25, 26.
ಈ ಸಲ ನೆರೆ ಯಾವ ವರ್ಷ?
ಡ್ಯಾಮ್ ಮಾಡೋದು. ಅಲ್ಲ, ಬಂದಿತ್ತು ಅಲ್ಲ ಮುಖೇಶ, ಬಂದಿತ್ತು ಹೌದಾ? ಅಲ್ಲ, ಬಂದಿತ್ತು ಹೌದಾ?
ಜಾಸ್ತಿ ಮಳೆ.
ಈಗ ಬಂತ ಇದೀಗಳ ಇಳ್ದು ಹಾಕಕ್ಕೆ ಇನ್ನು 15 ದಿನ ಬೇಕು ತುಂಬಾಕೆ, ಇಷ್ಟೊಂದು ತುಂಬಾಕೆ. ನಾವು
ನೀವು ಬೇಡ, ನಾವು ಹೇಳುದಿಲ್ಲ ಜಾಸ್ತಿ ಮಾತು ಬೇಡ. ಮನೆ ಹತ್ರ ಬಂದು ಕಾಣಿ, ನಮ್ಮ ಪರಿಸ್ಥಿತಿ ಹೇಗಿತ್ತಂದು ಅಲ್ಲಿ ಬಂದು ಕಾಣಿ.
ಬಂದು ಕಾಣಿ. ಈಗ ನಾವು ಒಂದಿಷ್ಟು ಭೂಮಿ ನಟ್ಟ ಅಲ್ಲಿಂದ ನೀರು ಇಳಕ್ಕೆ ಎಷ್ಟು ಸಾಧಾರಣ ಎಷ್ಟು ದಿನ ಬೇಕಾಗ್ತದೆ ಈ ನೀರಲ್ಲಿ ನೀವು ಇಲ್ಲೇ ನಿಂತ್ಕೊಂಡಿರಿ ಹೊರತು ಅಲ್ಲಿ ಬಂದಿರಾ?
ಹಾ, ಅದು ಇಲ್ಲಿ ಬಂದು ನಿಂತ್ಕೊ ಅಷ್ಟೇ, ಅಲ್ಲಿ ನೀರು ಇಳುದಿಲ್ಲ ನೀವು. ಹಾ, ಬಂದಿರಿ. ಎಷ್ಟು ಜನ ಬೆಳಿಗ್ಗೆಯಿಂದ ಬಂದಿದ್ರು.
ಅಲ್ಲಿ ಬಂದಿರಾ? ಅಲ್ಲಿ ವ್ಯವಸ್ಥೆ ಯಾರು?
ನಮ್ಗೆ ಅದನ್ನ ಕಾಮ್ಕ ಇದೆ, ನಾವ್ ಇಲ್ಲಿ ಬಂದದ್ದು.
ಅಲ್ಲ, ಒಂದ್ ನಿಮಿಷ.
ಅದು ರೋಡ್ ಇದ್ದೀರಾ?
ಈಗ
ತುಂಬಕತ್ತಿಲ್ಲ ನಿಮ್ಗೆ.
ಅದು ವಾಪಸ್ ಇಂಜಿನ್ ಹಾಳೆ ಹೇಳಿ, ಇಂಜಿನ್ ಹಾಳೆ ನಿಮ್ಮ ಬೆನ್ನಿಗೆ ಒಪ್ಪನ ಬೆನ್ನಿಗೆ.
ವರ್ಷಕ್ಕೆ ಅಲ್ಲ ಅಲ್ಲ ರಾಜಣ್ಣ, ನಾವು ಇವತ್ತೆಲ್ಲ ಹೇಳತ್ತ ನಮ್ಮ ರೋಡಿನ ಸಮಸ್ಯೆ ಇದೆ, ಪ್ರತಿ ವರ್ಷನೂ ನಾವು ಹೇಳ್ತಾ ಇತ್ತ, ಯಾರು ಅದಕ್ಕೆ ರೆಸ್ಪಾಂಡ್ ಇಲ್ಲ.
ಅಲ್ಲ, ರೋಡ್, ಆ ರೋಡ್ ಸ್ವಲ್ಪ ತಗ್ಸ್ಕೋರು. ಎಂತಕಂದ್ರೆ ಭೂಮಿ ಬೈಲ್ ನೀರು ಇರುದಿಲ್ಲ, ತುಂಬಾ ನೀರು ಇರುದೇ ಇಲ್ಲ.
ಈಗ ಈ ಬೈಲ ನೆರಿ ಬಪ್ಪು ಹಿಡಿದು ಇವತ್ತಲ್ಲ, 3 ವರ್ಷದಿಂದಾನೇ ಬೈಲ ನೆರಿ.
ಅಲ್ಲ ಇಲ್ಲ, ರೋಡ್ ಅಲ್ಲ, ಆ ರೋಡ್
ಬೈಂದೂರು ವಿಧಾನಸಭಾ ಕ್ಷೇತ್ರದ ನಾವುಂದ ಗ್ರಾಮ ಪಂಚಾಯಿತಿಯ ಸಾಲ್ಬುಡ, ಭಾಂಗೀನ್ ಮನೆ, ಕುದ್ರು, ಕೆಳಾಬದಿ ಸಂಪೂರ್ಣ ಜಲಾವೃತಗೊಂಡಿದೆ. ನಾವುಂದದಿಂದ ಅರೆಹೊಳೆಗೆ ಸಂಪರ್ಕ ಕಲ್ಪಿಸುವ ಪ್ರಮುಖ ರಸ್ತೆ ಸಾಲ್ಬುಡದಲ್ಲಿ ಸಂಪೂರ್ಣ ಜಲಾವೃತಗೊಂಡು ಸಂಪರ್ಕ ಕಡಿತಗೊಂಡಿದೆ. ಈ ಪರಿಸರದಲ್ಲಿ ಪ್ರತಿ ವರ್ಷವೂ ನೆರೆ ನೀರು ನುಗ್ಗುತ್ತಿದ್ದು, ಪಂಚಾಯಿತಿಯ ಎರಡು ದೋಣಿಗಳ ಮೂಲಕ ಜನರನ್ನು ಸುರಕ್ಷಿತ ಪ್ರದೇಶಕ್ಕೆ ಕರೆತರಲಾಗಿದೆ. ಈ ಭಾಗದಲ್ಲಿ ಸ್ಥಳೀಯ ಯುವಕರೇ ಸ್ವಯಂ ಸೇವಕರಾಗಿ ಕಾರ್ಯಾಚರಣೆಯಲ್ಲಿ ತೊಡಗಿಕೊಂಡಿದ್ದಾರೆ. ಎಕರೆಗಟ್ಟಲೆ ಭತ್ತದ ಕೃಷಿ ಸಂಪೂರ್ಣ ನೀರಿನಲ್ಲಿ ಮುಳುಗಡೆಯಾಗಿದ್ದು, ಭತ್ತದ ಸಸಿಗಳು ಕೊಳೆತು ಹೋಗುವ ಭೀತಿಯಲ್ಲಿ ಇಲ್ಲಿನ ರೈತರಿದ್ದಾರೆ. ನಾಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಡಾಕೆರೆ, ಪಡುಕೋಣೆ, ಹಡವು, ಚಿಕ್ಕಳ್ಳಿ ಮತ್ತು ಮರವಂತೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕುರುಕುದ್ರು, ವರಹ ಮಹಾರಾಜ ಸ್ವಾಮಿ ದೇವಸ್ಥಾನದ ಸುತ್ತಮುತ್ತಲಿನ ಪ್ರದೇಶ ಮುಳುಗಡೆಯಾಗಿದ್ದು, ನೂರಾರು ಮನೆಗಳಿಗೆ ಸಂಪರ್ಕ ಕಡಿತಗೊಂಡಿದೆ. ಇಲ್ಲಿನ ಮರವಂತೆಯಿಂದ ಪಡುಕೊಣೆಗೆ ಸಂಪರ್ಕ ಕಲ್ಪಿಸುವ ಪ್ರಮುಖ ರಸ್ತೆ ಹಾಗೂ ನಾವುಂದದಿಂದ ಬಡಾಕೆರೆಗೆ ಸಂಪರ್ಕ ಕಲ್ಪಿಸುವ ಪ್ರಮುಖ ರಸ್ತೆ ನೀರಿನಲ್ಲಿ ಮುಳುಗಡೆಯಾಗಿದ್ದು, ಈ ಪರಿಸರದ ಜನರ ಸಂಚಾರಕ್ಕೆ ಸಂಚಕಾರ ತಂದೊಡ್ಡಿದೆ. ಬಿಜೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗರಡಿ ರಸ್ತೆ, ಕಳಿನ್ ಸಾಲು ಕೇರಿ, ಅರೆಕಲ್ಲು ಹೊಳೆತೋಟ, ಶಾಲೆಮಕ್ಕಿ, ಬೈಂದೂರು ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ತಗ್ಗರ್ಸೆ, ಯಳಜಿತ್ ಗ್ರಾಮದ ಸಾತೇರಿ ಮೊದಲಾಡೆಡೆ ನೆರೆ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿದೆ. ಈ ಭಾಗದಲ್ಲಿ ಎನ್ಡಿಆರ್ಎಫ್ ತಂಡ ಸ್ಥಳೀಯರ ಸಹಕಾರದೊಂದಿಗೆ ಕಾರ್ಯಾಚರಣೆಯಲ್ಲಿ ತೊಡಗಿಕೊಂಡಿತು.
ಬೈಂದೂರು ಕ್ಷೇತ್ರದ ತುಂಬಾ ಜಾಗಗಳಲ್ಲಿ, ಬೇರೆ ಬೇರೆ ಸ್ಥಳದಲ್ಲಿ ವಿಪರೀತ ಮಳೆ ಆದ ಕಾರಣ, ರಾತ್ರಿ ವಿಪರೀತ ಮಳೆ ಆದ ಕಾರಣ ತುಂಬಾ ನೆರೆ ಪ್ರಮಾಣ ಸಮಸ್ಯೆ ಬೇರೆ ಬೇರೆ ಕಡೆಯಲ್ಲಿ ಆಗಿದೆ. ಒಂದ್ ನಿಮಿಷ ತಕೊಂಡಿಬೇಕಾ, ತೊಂದರೆ ಇಲ್ಲ. ಅವರು ಬೆಳಿಗ್ಗೆಯಿಂದ ಇದ್ದಾರೆ, ದೋಣಿ ಇದೆ ಅವ್ರದ್ದೊಂದು ದೋಣಿ ಒಂದು ಸ್ವಲ್ಪ ಎಂಜಿನ್ ಹಾಳಾಗಿತ್ತು. ಮೀನುಗಾರರು ಆ ದೋಣಿಯನ್ನು ತಂದ್ಕೊಟ್ರು, ಬೇರೆ ಇಂಜಿನ್ ತಂದ್ಕೊಟ್ರು. ಹಾಳಾದ ಇಂಜಿನ್ ಇದ್ರು ಸಹಿತ ಖಾಲಿ ದೋಣಿಯನ್ನು ತಗೊಂಡು ಹೋಗಿ ಅವ್ರು ಶಿಫ್ಟ್ ಮಾಡ್ತಾ ಇದ್ದಾರೆ. ಅಷ್ಟು ಅಪಾಯದ ಸ್ಥಿತಿಯಲ್ಲಿ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ನಾವು ಅವ್ರ ಬಗ್ಗೆ ಹೆಮ್ಮೆಯಿಂದ ಹೇಳ್ತಾ ಇರುವಂತದ್ದು.
NDRF ತಂಡ, ಐದಾರು ತಂಡ, ಅದು ಒಟ್ಟು ಇದು ಫೈರ್ ಸರ್ವಿಸ್ ಇಂದ ತಂಡ ಬರ್ತಾ ಇರುವಂತದ್ದು. NDRF contact ಅಲ್ಲಿ ಇದ್ದಾರೆ. ಇದೀಗ ಕೆಲಸ ಮಾಡ್ತಾ ಇರೋದು ಫೈರ್ ಸರ್ವಿಸ್. ಸೊ ಅದು ಮೇಂಟೆನೆನ್ಸ್ ಸ್ವಲ್ಪ ಪ್ರಾಬ್ಲಮ್ ಆಗಿ ಇದಾಗಿದೆ, ಅದು ರಿಪೇರಿಗೂ ಕಳಿಸಿದ್ದೇವೆ. ಆಗ್ತಾ ಇದೆ. ಬೇರೆ ಬೇರೆ ಸ್ಥಳಗಳಲ್ಲಿ ಇವತ್ತು ವಿಪರೀತ ನೆರೆ ಹಾವಳಿ ಆದ ಪರಿಣಾಮ ಮನೆಗಳಿಗೆ ನೀರು ನುಗ್ಗಿ ಮನೆಯಿಂದ ಜನರನ್ನೆಲ್ಲ ಸ್ಥಳಾಂತರ ಮಾಡಬೇಕಾದಂತ ಪರಿಸ್ಥಿತಿ ಬಂದಿದೆ. ಇಲ್ಲಿಗೆ ನಾವಿರುವಂತದ್ದು ಹಳಗೇರಿ ಪ್ರದೇಶದ ಕಂಬಳಗದ್ದೆ ಪ್ರದೇಶ. ಅಷ್ಟೂ ಮನೆಗಳು ನೀರಲ್ಲಿ ಮುಳುಗಿದ ಪರಿಣಾಮ ದಾರಿ ಮತ್ತೆ ಕಾಲ್ಸಂಕ ಎಲ್ಲವೂ ಮುಳುಗಿರೋದ್ರಿಂದ ಮನೆಯವರನ್ನ ತುರ್ತು ದೋಣಿಯಲ್ಲಿ NDRF ನ ದೋಣಿ ಬಂದಿತ್ತು, ದೋಣಿಯ ಇಂಜಿನ್ ಹಾಳಾಯಿತು. ಸ್ಥಳೀಯ ಮುಖಂಡರು ಮಾಧವ್ ಕಾರ್ವಿ, ಸಂಜೀವ್ ಕಾರ್ವಿ, ನಾಗೇಂದ್ರ ಗಾಣಿಗೆ ಇವರ ಎಲ್ಲರೂ ಸಹಿತ ಇಂಜಿನ್ ಇಲ್ಲದೆ ಇದ್ರು ದೋಣಿಯನ್ನೇ ತಗೊಂಡು ಹೋಗಿ ಅವರನ್ನೆಲ್ಲರನ್ನು ಸ್ಥಳಾಂತರ ಮಾಡಿದ್ದಾರೆ. ಒಬ್ಬರು ಅಂಗವಿಕಲರು ಸಹಿತ ಇದ್ರು ಅದರಲ್ಲಿ, ಅವ್ರನ್ನೆಲ್ಲ ಮಾಡಿದ್ದಾರೆ. ಅವ್ರ ಮಾನವೀಯತೆಯನ್ನು ಮೆಚ್ಚಲೇಬೇಕು. ಇಂಥ ಅಪಾಯದ ಸಂದರ್ಭದಲ್ಲಿ ನಮ್ಮ ಕರಾವಳಿ ಮೀನುಗಾರರು ಬೇರೆ ಬೇರೆ ದೋಣಿ ಮತ್ತೆ ಇಂಜಿನ್ ಅನ್ನೆಲ್ಲ ಕೊಟ್ಟಿದ್ದಾರೆ, ಎಲ್ಲ ಅಗತ್ಯ ಇದ್ರೂ ಉಪಯೋಗಿಸ್ಕೊಳ್ಳಿ ಅಂತ ಹೇಳಿ. ಇದೇ ರೀತಿ ಈಗ ನಾಡದಲ್ಲಿ ಸಮಸ್ಯೆ ಆಗಿದೆ, ಚಿಕ್ಕಹಳ್ಳಿ ಅಲ್ಲೆಲ್ಲ ಮುಳುಗಿದೆ, ಸಾಲಬುಡದಲ್ಲಿ ಮುಳುಗಿದೆ, ಆಮೇಲೆ ಬಿಜೂರ್ನಲ್ಲಿ ಸಹಿತ ಇದೇ ರೀತಿ ತೊಂದರೆ ಆಗಿದೆ. ನಮ್ಮ ವಿರೂಪಾಕ್ಷಿ ಬೈಂದೂರಿದ್ದು, ಎಡತ್ರೆ ಪಂಚಾಯತ್, ಈ ರೀತಿ ಹತ್ತಾರು ಪ್ರದೇಶದಲ್ಲಿ ವಿಪರೀತ ನೆರೆ ಬಂದ್ಬಿಟ್ಟಿದೆ. ಜಿಲ್ಲಾಡಳಿತ ನಮ್ಮ ಜೊತೆಗಿದೆ, ಎಲ್ಲರೂ ಸಹಾಯ ಮಾಡ್ತಾ ಇದ್ದಾರೆ. ತಕ್ಷಣಕ್ಕೊಂದ್ಸತಿ ಸ್ಥಳಾಂತರ ಮಾಡುವಂತ ಪ್ರಕ್ರಿಯೆ ಮತ್ತು ಗಂಜಿ ಕೇಂದ್ರ ಮಾಡುವಂತದ್ದು. ಗಂಜಿ ಕೇಂದ್ರ ಎಡತ್ರೆ ಬಂಟರಭವನದಲ್ಲಿ ಒಂದಾಗಿದೆ, ಇನ್ನೊಂದು ಮೂರ್ನಾಲ್ಕು ಕಡೆ ಎಲ್ಲೆಲ್ಲಿ ಬೇಕು ಅನ್ನುವಂಥದ್ದೆಲ್ಲ ಎಲ್ಲ ಸರ್ಕಾರಿ ಅಧಿಕಾರಿಗಳೆಲ್ಲ ನಮ್ಮ ಜೊತೆಗಿದ್ದಾರೆ. ವಿಶೇಷವಾಗಿ ಊರಿನ ನಾಗರಿಕರು ಯಾರೋ ಒಬ್ಬರನ್ನ ಕರ್ಕೊಂಡು ಬರ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿ ನೂರಾರು ಜನ ಇಲ್ಲಿ ಒಟ್ಟಾಗಿದ್ದಾರೆ. ಒಬ್ರಿಗೊಬ್ರು ಸಹಾಯ ಮಾಡ್ಲಿಕ್ಕೆ ರೆಡಿ ಆಗಿದ್ದಾರೆ. ಇಂಥ ಮಾನವೀಯ ಕೆಲಸವನ್ನು ನಡೀತಾ ಇದೆ. ಸೊ ಮಧ್ಯಾಹ್ನದೊಳಗೆ ನೀರು ಕಮ್ಮಿ ಆದ್ರೆ ಒಂದು ಅಪಾಯದ ಸ್ಥಿತಿ ತಪ್ಪಿದೆ ಅಂತ ಹೇಳ್ಬೋದು. ಕೆಲವು ಕಡೆ ಕಮ್ಮಿ ಆಗ್ತಾ ಇದೆ ಅಂತ ಸುದ್ದಿ ಇದೆ. ಇಲ್ಲೇ ನಾವು ಬಂದ ಮೇಲೆ ಅರ್ಧ ಗಂಟೆಯಲ್ಲಿ ಹೆಚ್ಚಾಯ್ತು, ಈಗ ಒಂದ್ ಸ್ವಲ್ಪ ಕಮ್ಮಿ ಆಗ್ತಾ ಇದೆ. ಇದೇ ರೀತಿ ಹೋದ್ರೆ ತೊಂದರೆ ಇಲ್ಲ, ಕಮ್ಮಿ ಆದ್ರೂ ಓಕೆ, ಇಲ್ದಿದ್ರೆ ಎಲ್ಲ ಎದುರಿಸ್ಲಿಕ್ಕೆ ನಾವೆಲ್ಲರೂ ಸನ್ನದ್ಧ ಇದ್ದೇವೆ. ಆದ್ರೂ ಸಹಿತ ಜನರ ಸಹಕಾರ ಬೇಕು. ಯಾರು ಹೆದರ್ಕೊಳ್ಬೇಕಂತೇಳಿ ಅಲ್ಲ, ಅಪಾಯಕ್ಕೆ ಕೈ ಹಾಕೋದು ಬೇಡ, ಗಮನಕ್ಕೆ ತಂದು ಮುಂದೆ ಹೋಗುವ ಅಂತೇಳಿ ಇದ್ದೇನೆ. ಎಲ್ಲರ ಸಹಕಾರಕ್ಕೆ ಧನ್ಯವಾದ. ಇನ್ನೊಂದೆರಡು ಫ್ಯಾಮಿಲಿ ಇದೆ, ಮಾಧವ್ ಕಾರ್ಯವರು, ಸಂಜೀವ್ ಕಾರ್ಯವರು, ನಾಗೇಂದ್ರರು, ಇಂಜಿನ್ ಬಂದಿದೆ. ಇನ್ನೊಂದೆರಡು ಫ್ಯಾಮಿಲಿ ಒಂದು ಒತ್ತಾಯ ಮಾಡಿ ಕರ್ಕೊಂಡು ಬರ್ಬೇಕು. ಏನಾದ್ರೂ ನೆರೆ ಮನೆ ಗಟ್ಟಿ ಇದೆ, ಬರುದಿಲ್ಲ ಅಂತ ಇದ್ದಾರೆ, ಒಂದು ಪ್ರಯತ್ನ ಮಾಡ್ತಾರೆ. ಅದು ಯಾರು ಸಹಿತ ಮಕ್ಕಳು ಕೇಳುದಿಲ್ಲ. ಅದಕ್ಕೆ ಪೂರಕವಾಗಿ ಎಲ್ಲದಕ್ಕಿಂತ ಮೊದಲು ಮಕ್ಕಳನ್ನ ಶಿಫ್ಟ್ ಮಾಡಿದ್ದಾರೆ. ಈಗ ಅಂಗವಿಕಲರು ಮತ್ತು ವಯಸ್ಸಾದವರನ್ನು ಈಗ ಕರ್ಕೊಂಡು ಬಂದ್ರು, ಮಕ್ಕಳನ್ನ ಆಗ್ಲೇ ಕಳಿಸಿಕೊಟ್ರು.
ಸರಿ, ಕಾಲೇಜುಗಳಿಗೆ ರಜೆ ಕೊಟ್ಟರೆ ಈ ಪರಿಸ್ಥಿತಿ
ಕೊಟ್ಟು ಬೇಕಿತ್ತು. ಅವ್ರು ಹೇಳ್ತಾ ಇರೋದು ಅದು ಸ್ಟೇಟ್ ಇದಾದ್ರಿಂದ ನಾವು ಸಪರೇಟ್ ಆಗಿಲ್ಲ. ಕ್ಲಾಸ್ ಮತ್ತೊಂದು ನಮ್ ನಮ್ ಡಿಸಿಷನ್, ಎಕ್ಸಾಮ್ ಆದ್ರಿಂದ ನಾವೇನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಬಟ್ ಏನೋ ಒಂದು ದಾರಿ ಮಾಡುವ ಅಂತ ಹೇಳಿದ್ದೇವೆ. ನಾವು ಈಗ ಹೇಳಿರೋದು ಯಾರು ಎಕ್ಸಾಮ್ ಬರೀಲಿಲ್ಲ ಅವರಿಗೆ ಏನೋ ಒಂದು ದಾರಿ ಮಾಡ್ತೇವೆ ಅಂತ. ಬಟ್ ಇಷ್ಟೊತ್ತಿನವರೆಗೆ ಊರಿನವರು ಮತ್ತೆ ಎಲ್ಲರ ಸಹಕಾರದಿಂದ ಯಾವ ಮಕ್ಕಳು ಎಕ್ಸಾಮ್ ಬರೀದೆ ಉಳಿಲಿಲ್ಲ, ಎಲ್ಲರನ್ನೂ ಕಳಿಸಿಕೊಟ್ಟಿದ್ದಾರೆ. ಇವತ್ತೀಗ ತುರ್ತು ಪರಿಸ್ಥಿತಿಯನ್ನು ಎದುರಿಸ್ತಾ ಇದ್ದೇವೆ, ಸರಿ ಮಾಡ್ತೇವೆ. ಒಂದು ಹಂತಕ್ಕೆ ಮಧ್ಯಾಹ್ನದೊಳಗೆ ಸರಿ ಆಗ್ಬೋದು ಅಂತಿದೆ, ನೋಡು. ಅದನ್ನೀಗ ಅದು ಈ ದೋಣಿ ಹತ್ಲಿಕ್ಕಿಲ್ಲ. ಬಟ್ ಇವರೆಲ್ಲರೂ ಹೇಳುವ ಪರಿಸ್ಥಿತಿ ನೋಡಿದ್ರೆ ಹಸುಗಳನ್ನ ಆಚೆಯಿಂದ ನಡ್ಸ್ಕೊಂಡು ಅಂದ್ರೆ ಈಜ್ಕೊಂಡೇ ತರಬೇಕಾದಂತ ಪರಿಸ್ಥಿತಿ ಇದೆ. ಸ್ವಲ್ಪ ಹೊತ್ತು ನೋಡ್ತೇವೆ, ಯಾಕಂದ್ರೆ ನೀರು ಇಳಿದ್ರೆ ನಾವು ಪಾಸ್ ಆಗ್ತೇವೆ, ಎಲ್ಲರೂ ಪಾಸ್ ಆಗ್ತೇವೆ. ಜಾಸ್ತಿ ಆದ್ರೆ ಮತ್ತೆ ಸ್ವಲ್ಪ ಸಹಾಯ ಬೇಕಾಗ್ತದೆ, ನೋಡುವ ಹೇಗಾಗ್ತದೆ ಅಂತೇಳಿ ಹೇಳ್ತೇವೆ.
2 ದಿನಗಳ ಹಿಂದೆ ಬಿತ್ತನೆ ಮಾಡಿರುವ ಭತ್ತ ನೀರಿನಲ್ಲಿ ಕೊಚ್ಚಿ ಹೋಗಿದೆ. ಮರು ಬಿತ್ತನೆಗೆ ಭತ್ತದ ಸಮಸ್ಯೆ ಎದುರಾಗುತ್ತಿದ್ದು, ಕೃಷಿ ಇಲಾಖೆ ಉಚಿತವಾಗಿ ಭತ್ತವನ್ನು ನೀಡಬೇಕು.
ನೆರೆಪೀಡಿತ ಪ್ರದೇಶವೆಂದೇ ಬಿಂಬಿತವಾಗಿರುವ ಸಾಲ್ಬುಡದಲ್ಲಿ ದನಕರುಗಳನ್ನು ಸುರಕ್ಷಿತವಾಗಿ ಕಟ್ಟಿಹಾಕಲು ಶೆಡ್ ವ್ಯವಸ್ಥೆ ನಿರ್ಮಿಸಬೇಕು ಎಂದು ಸ್ಥಳೀಯ ನಿವಾಸಿ ನಾಗರಾಜ್ ಸಾಲ್ಬುಡ ಹೇಳಿದರು. ಬೈಂದೂರಿನ ಬಿಜೂರಿಲ್ಲಿ ಎನ್ಡಿಆರ್ಎಫ್ ತಂಡ ಕಾರ್ಯಾಚರಣೆ ನಡೆಸಿ ಜನರನ್ನು ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರಿಸಿದೆ. ಉಳಿದಂತೆ ಅಗ್ನಿಶಾಮಕ ದಳದ ತಂಡ ಬೇರೆ ಕಡೆ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದೆ. ಕಂಬದಕೋಣೆಯ ಹಳಗೇರಿಯಲ್ಲಿ ಸ್ಪೀಡ್ ಬೋಟ್ನ ಎಂಜಿನ್ ಹಾಳಾಗಿದ್ದು ತಕ್ಷಣವೇ ಬದಲಾಯಿಸಿದ್ದೇವೆ. ಈ ಭಾಗದಲ್ಲಿ ಆರೆಂಜ್ ಅಲರ್ಟ್ ಇದ್ದ ಕಾರಣ ಪದವಿ ಪೂರ್ವ ವಿದ್ಯಾರ್ಥಿಗಳಿಗೆ ರಜೆ ಘೋಷಣೆ ಮಾಡಿಲ್ಲ ಎಂದು ಕುಂದಾಪುರ ಉಪವಿಭಾಗ ಸಹಾಯಕ ಆಯುಕ್ತರಾದ ರಶ್ಮಿ ಹೇಳಿದರು.
ಈ ವರ್ಷದ ಮುಂಗಾರು ಆರಂಭದಲ್ಲೇ ಇಷ್ಟೊಂದು ಪ್ರಕೃತಿ ವಿಕೋಪದಲ್ಲಿ ಭೀಕರ ನೆರೆ ಹಾವಳಿ ಅನ್ನುವಂಥದ್ದು ಕಂಡದ್ದು ಈ ನಾವುಂದ ಸಾಲ್ಬುಡ ಈ ಭಾಗದಲ್ಲಿ ಇದು ಪ್ರಥಮವಾಗಿ ಕಂಡು ಬರ್ತದೆ. ಯಾಕಂತ ಹೇಳಿದರೆ ಒಂದೇ ಸಮನೆ ಇಷ್ಟೊಂದು ರಾತ್ರಿ ಬೆಳಗಾಗುವಷ್ಟರಲ್ಲಿ ಇಷ್ಟೊಂದು ನೀರಿನ ಆರ್ಭಟ ಕಂಡಿದ್ದ ಈ ಭಾಗದ ಜನರು ಇದೇ ಮೊದಲು ಅಂತ ಹೇಳ್ತಾರೆ. ಇಲ್ಲಿ ನಾವೆಲ್ಲರೂ ಈಗ ಕೃಷಿ ಚಟುವಟಿಕೆಯಲ್ಲಿ ಪಾಲ್ಗೊಂಡಿದ್ದೇವೆ. ಈ ಕೃಷಿ ಚಟುವಟಿಕೆ ಎಲ್ಲವೂ ಕೂಡ ನೀರು ಪಾಲಾಗ್ತಾ ಇದೆ. ಈಗ ಎಲ್ಲರೂ ಕೂಡ ಇದೀಗ ಒಂದೆರಡು ಮೂರು ದಿನದ ಹಿಂದೆ ಎಲ್ಲ ಬಿತ್ತನೆ ಮಾಡಿದ್ದಾರೆ, ಕೆಲವರು ಮ್ಯಾಟನ್ನು ಹಾಕಿದ್ದಾರೆ, ಎಲ್ಲ ಕೂಡ ನೀರು ಪಾಲಾಗಿದೆ. ಈಗ ಹಲವಾರು ಒಂದು ಇಲ್ಲಿ ಸಾಧಾರಣ ಒಂದು 100 ಮನೆಗಳಿವೆ ಈ ನಾವುಂದ ಸಾಲ್ಬುಡದ ಈ ಭಾಗದಲ್ಲಿ. 80ರಿಂದ 80 100 ಮನೆಗಳು ಸರಿಸುಮಾರಿದೆ. ಎಲ್ಲ ಮನೆಗಳಿಗೂ ಕೂಡ ಈ ನೆರೆ ನೀರು ನುಗ್ಗಿರುವಂಥದ್ದು. ಹಾಗೆ ಇಲ್ಲಿಯ ಜನಜೀವನ ಅಸ್ತವ್ಯಸ್ತ ಆಗಿದೆ. ಇಲ್ಲಿಯ ದಿನನಿತ್ಯದ ಏನು ವಸ್ತುಗಳಿಗೆ ಪರದಾಡುವಂಥ ಪರಿಸ್ಥಿತಿಯಾಗಿದೆ. ರಸ್ತೆ ಸಂಪರ್ಕ ಸಂಪೂರ್ಣ ಕಡಿತ ಆಗಿದೆ. ಹಾಗೆ ಅಂಗಡಿ ಮುಂಗಟ್ಟಿ ಹೋಗುವಂಥದ್ದು ಅಥವಾ ದಿನನಿತ್ಯ ಸಾಮಗ್ರಿಗಳಿಗೆ ಅಥವಾ ವೈದ್ಯಕೀಯ ವ್ಯವಸ್ಥೆಗಳಿಗೆ ಎಲ್ಲದಕ್ಕೂ ಕೂಡ ಸಂಪರ್ಕ ಕಡಿತಗೊಂಡಿದೆ ಸಂಪೂರ್ಣ. ವಿದ್ಯುತ್ತು ಕೂಡ ಕಡಿತಗೊಂಡಿದೆ. ಮುಖ್ಯವಾಗಿ ನಮಗೆ ಕೃಷಿ ಚಟುವಟಿಕೆ ಏನಂತ ಹೇಳಿದರೆ, ಒಂದು ವರ್ಷಕ್ಕೆ ನಮಗೆ ಬಿತ್ತನೆಗೆ ಏನು ಬೇಕಾಗಿದೆಯೋ ಅಷ್ಟು ಮಾತ್ರ ಭತ್ತವನ್ನು ಇಟ್ಕೊಂಡಿದ್ದಾರೆ. ಆ ಭತ್ತ ಈಗಾಗಲೇ ಬಿತ್ತನೆ ಮಾಡಿದ್ದಾರೆ. ಎರಡು ದಿನದ ಹಿಂದೆ ಬಿತ್ತನೆ ಮಾಡಿದ್ದಾರೆ. ನಿನ್ನೆ ಅಚಾನಕ್ಕಾಗಿ ನೆರೆ ಬಂದಿದೆ, ಏನೋ ಒಂದು ಸಂದೇಶ ಇಲ್ಲದೆ. ಈಗ ಅಂತ ಹೇಳಿದರೆ ಈಗ ನಮ್ಮ ಕಾರ್ವಿ ಸಮಾಜದವರಿಗೆ ಅಥವಾ ದೋಣಿಯವರು ಇವರಿಗೆಲ್ಲ ಒಂದು ಸಂದೇಶ ಇರ್ತದೆ, ಈ ಥರದ ದೋಣಿಗೆ ಹೋಗಬಾರ್ದು, ಈ ಥರದ. ನಮಗೆ ಹಾಗಂತ ಇಲ್ಲಿಯ ಇದವರಿಗೆ ಯಾವುದೇ ಒಂದು ಸಂದೇಶ ಇರುವುದಿಲ್ಲ, ನೆರೆ ಬರ್ತದೆ ಹೀಗೆ ಯಾವುದಂತ ಸಂದೇಶ ಇರುವುದಿಲ್ಲ. ಆ ಕಾರಣಕ್ಕೆ ರಾತ್ರಿಯಿಂದ ರಾತ್ರಿಗೆ ಒಮ್ಮೆ ನೆರೆ ತುಂಬಿ ಹರಿದು ಬಿಡ್ತು, ಎಲ್ಲ ಬಿತ್ತನೆ ಮಾಡಿ ಇರುವಂಥದ್ದೆಲ್ಲ ಕೊಚ್ಚಿಕೊಂಡು ಹೋಯಿತು. ನಮ್ಮ ಹತ್ರ ಈಗ ಮರು ಬಿತ್ತನೆಗೆ ಭತ್ತ ಇಲ್ಲ. ಹಾಗಾಗಿ ಕೃಷಿ ಇಲಾಖೆಯವರಿಗೆ ಒಂದು ಮನವಿ ಮಾಡ್ತೇನೆ, ಸರ್ಕಾರದವರಿಗೂ ಕೃಷಿ ಇಲಾಖೆಯವರಿಗೂ ಒಂದು ಮನವಿ ಮಾಡ್ತೇನೆ. ನಮಗೆ ಇಲ್ಲಿಯ ಕೃಷಿಕರಿಗೆ ಏನಿದೆ ಇನ್ನೊಮ್ಮೆ ಮರು ಬಿತ್ತನೆ ಮಾಡಲಿಕ್ಕೆ ಏನು ಭತ್ತ ಇದೆ ಆ ಭತ್ತವನ್ನು ಉಚಿತವಾಗಿ ನೀಡಬೇಕು. ದಯವಿಟ್ಟು ನಮ್ಮ ಈ ಭಾಗದ ಕೃಷಿಕರಿಗೆ ಉಚಿತವಾಗಿ ಭತ್ತವನ್ನು ನೀಡಬೇಕು ನೀವು ಅನ್ನುವಂಥ ಆಗ್ರಹವನ್ನು ಮಾಡ್ತೇನೆ. ದಯವಿಟ್ಟು ಈ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು. ಮತ್ತು ನಮ್ಮ ಇಲ್ಲಿ ದನಕರುಗಳನ್ನು ನಾವು ಇಲ್ಲಿಯ ಸ್ಥಳೀಯರು ಏನು ಯುವಕರಿದ್ದೇವೆ, ಪ್ರತಿ ಸಾರಿ ನೆರೆ ಬಂದಾವಾಗಲೂ ನಾವು ಇಲ್ಲಿಯ ಸ್ಥಳೀಯರು ಯುವಕರು ಸಾಧಾರಣ ಜಾಗೃತರಾಗ್ತೇವೆ. ಬೆಳಿಗ್ಗೆಯಿಂದ ಜಾಗೃತರಾಗಿ ನಮ್ಮ ರಾಜೇಶ್ ಇರ್ಬೋದು, ಲಕ್ಷ್ಮಣ, ಹಾಗೆ ಲೋಕೇಶ್ರು, ಮತ್ತು ನಾಗರಾಜ್ರು ಇರ್ಬೋದು, ಮತ್ತು ನಮ್ಮ ಈ ರಾಜೇಶ್ರು, ನಮ್ಮ ಸ್ಥಳೀಯ ಪಂಚಾಯತ್ ಮೆಂಬರ್ ರಾಜೇಶ್ರು, ಸಂತೋಷ್ ಕುದ್ರು, ಮತ್ತು ಆದರ್ಶ ಪೂಜಾರಿ ಅಂತ ಇವರೆಲ್ಲರೂ ನಾವು ಜೊತೆಗೂಡಿ ಇಲ್ಲಿ ಏನೇ ಒಂದು ಸಮಸ್ಯೆ ಇದ್ದರೂ ನಾವೇ ಎಲ್ಲ ಒಟ್ಟಾಗಿ ಪ್ರಥಮವಾಗಿ ನಾವು ಎಚ್ಚೆತ್ಕೊಂಡು ದನಕರುಗಳನ್ನು ಮತ್ತು ಆ ಪೇಷಂಟ್ಗಳು ಯಾರಿದ್ರು ಅವರನ್ನು ಸಾಗಿಸುವಂಥದ್ದು, ಮೇಲೆ ಬಿಡುವಂಥದ್ದು ಇಂಥದ್ದೆಲ್ಲ ಮಾಡ್ತಾ ಇದ್ದೇವೆ. ನಮಗೆ ಮುಖ್ಯವಾಗಿ ನಮ್ಮ ಈ ನಾವುಂದ ಮತ್ತು ಸಾಲ್ಬುಡಕ್ಕೆ ಸಂಪರ್ಕ ಏನು ರಸ್ತೆ ಇದೆ ಅದು ಸ್ವಲ್ಪ ಎತ್ತರವಾಗಿದ್ದರೆ ನಮ್ಮ ಮೊದಲಾಗಿ ಹೋಗಿ ಬರಲಿಕ್ಕೆ ಮತ್ತು ದೋಣಿ ಅವಶ್ಯಕತೆ ಅಷ್ಟೇನು ಇರುವುದಿಲ್ಲ. ದೋಣಿ ಅವಶ್ಯಕತೆ ಇದ್ದರೂ ಕೂಡ ಅಷ್ಟೇನು ಇರುವುದಿಲ್ಲ. ಆ ರೋಡ್ ಸಂಪರ್ಕ ನಮಗೆ ಚೆನ್ನಾಗಿರ್ತದೆ. ಆ ಲೆಕ್ಕದಲ್ಲಿ ನಾವು ಮೊದಲೇ ಕೋರಿಕೆ ನೀಡಿದ್ದೇವೆ, ಜನಪ್ರತಿನಿಧಿಗಳಲ್ಲಿ ನೀಡಿದ್ದೇವೆ, DC ಈ ಥರ ಅಧಿಕಾರಿಗಳಲ್ಲಿಯೂ ನಾವು ಮನವಿ ಕೊಟ್ಟಿದ್ದೇವೆ. ಈ ಥರ ರಸ್ತೆ ನಮಗೆ ಎತ್ತರ ಇದ್ದರೆ ತಕ್ಷಣಕ್ಕೆ ನಮಗೆ ಆ ರಸ್ತೆಗೆ ಬಂದು ನಾವು ಮೇಲೆ ಹೈವೇಗೆ ತಲುಪಬಹುದು ಅಥವಾ ದನ ಕರುಗಳನ್ನು ಬೇಗ ಸಾಗಿಸ್ಬೋದು ಅನ್ನುವಂಥದ್ದು ನೀಡಿದ್ದೇವೆ. ಮುಖ್ಯವಾಗಿ ಮತ್ತೆ ನಮಗೆ ದನಗಳನ್ನು ಕಟ್ಟಲಿಕ್ಕೆ ಶೆಡ್ಡಿನ ವ್ಯವಸ್ಥೆ. ನಾವು ಪ್ರತಿ ಸಾರಿ ಮಾಧ್ಯಮ ಮಿತ್ರರು ಬಂದವಾಗಲೂ ನಾವು ಇದನ್ನು ಹೇಳ್ತಾ ಇದ್ದೇವೆ. ಮಾಧ್ಯಮ ಮಿತ್ರರಿಗೆ ಗೊತ್ತುಂಟು, ಪ್ರತಿ ಸಾರಿ ಬಂದವಾಗ ಗೋವುಗಳನ್ನು ಕಟ್ಟಲಿಕ್ಕೆ ಒಂದು ಶೆಡ್ಡಿನ ವ್ಯವಸ್ಥೆ ಬೇಕು, ಇದನ್ನು ನಮಗೆ ಮೊದಲಾಗಿ ಮಾಡಿಕೊಡಿ. ಇವತ್ತಿಗೂ ಅದು ಆಗಲಿಲ್ಲ ನಮಗೆ. ಈ ಸಾರಿ 5 ಲಕ್ಷ ಇಟ್ಟಿದ್ರಂತೆ, ಅದು ಆದಷ್ಟು ಬೇಗ ಅದು ಆಗಿದ್ರೆ ಇನ್ನು ಬರೋ ಸಾರಿ ಯಾರು ಅದನ್ನು ಇದ್ದರೆ, ಯಾಕಂದ್ರೆ ಹೇಳಿದರೆ ಪ್ರಕೃತಿ ವಿಕೋಪ ಯಾವಾಗ ಅಂತ ಹೇಳಲಿಕ್ಕಾಗೋದಿಲ್ಲ. ಇಡೀ ಮಳೆಗಾಲದಲ್ಲಿ ಯಾವಾಗ ಬೇಕಾದರೂ ಆಗ್ಬೋದು. ಕಳೆದ ಬಾರಿ 4-5 ಸಾರಿ ನೆರೆ ಬಂದಿತ್ತು, ಈ ಸಾರಿ ಹೇಳಲಿಕ್ಕಾಗಿದ್ದಿಲ್ಲ. ಇದು ಆರಂಭ, ಮುಂಗಾರು ಆರಂಭದಲ್ಲೇ ಈ ಥರ ನೆರೆ ಬಂದಿತ್ತು ಅಂತ ಹೇಳಿದರೆ ಇನ್ನು ಎಷ್ಟು ಸಾರಿ ಕೂಡ ಬರ್ಬೋದು. ಇಂಥದ್ದನ್ನ ನಾವು ಎಚ್ಚೆತ್ಕೊಳ್ಬೇಕು. ನಮ್ಮ ಮುಖ್ಯವಾಗಿ ಕೃಷಿ ಚಟುವಟಿಕೆ ಆರಂಭದಲ್ಲೇ ನಮಗೆ ಕಷ್ಟ ಆಗಿದೆ, ಇನ್ನು ಮುಂದೆ ಹಾಗಾಗಬಾರ್ದು. ನಾವು ಕೃಷಿ ಇಲಾಖೆಯವರ ಹತ್ರ ಇನ್ನೊಮ್ಮೆ ಮನವಿ ಮಾಡ್ಕೊಳ್ತೀವಿ. ಈಗ ಹಾಕಿದ ಭತ್ತ ಹೋಗಿದೆ, ಬಿತ್ತನೆ ಮಾಡಿದ ಭತ್ತ ಹೋಗಿದೆ. ಇನ್ನೊಮ್ಮೆ ನಮಗೆ ಬಿತ್ತನೆ ಮಾಡಲಿಕ್ಕೆ ಯಾವ ಕೃಷಿಕರಲ್ಲೂ ಭತ್ತ ಇಲ್ಲ. ಹಾಗಾಗಿ ಕೃಷಿ ಇಲಾಖೆ.
ಇವರೇ ನೆರೆ ಬಂದದ್ದು ಇದು 20-25 ವರ್ಷ ಹಿಂದೆ ಒಂದ್ಸಲ ಹಿಂಗೆ ನೆರೆ ಬಂದು ಹೋಗಿದೆ. ಈಗ ರಾತ್ರಿ ಬೆಳಗಾಗೋರೊಳಗೆ ಈ ಥರ ಬಂದು ಒಂದು ಒಂದು 10-15 ಮನೆ ಮುಳುಗಿ ಹೋಗಿದೆ ಈಗ. ಮತ್ತು ಒಂದು 20, 25, 30 ಎಕರೆ ಜಮೀನು ನೀರು ಪಾಲು ನಮಗೆ.
ಯಾವುದು ಹೊಳೆ? ಹೊಳೆ
ಹೊಳೆ ಎಡಮಾವಿನ ಹೊಳೆ.
ಯಾವ ಊರದು ಆಚೆದು?
ಆಚೆದು ಹಳಗೇರಿ.
ಹಳಗೇರಿ ಕಂಬಳಗದ್ದೆ ಮನೆ ಅಂತ.
ಕಂಬಳಗದ್ದೆ ಮನೆ ಅಂತ.
ಕಮಲ್ಗದ್ದೆ ಮನೆ.
ಹಾ, ಕಂಬಳಗದ್ದೆ.
ಕಂಬಳಗದ್ದೆ ಮನೆ.
ಎಷ್ಟು ಮನೆಗಳಿದೆ ಆಚೆ?
ಒಂದು 8-10 ಮನೆ ಇದೆ.
ಒಂದು 9 ಮನೆ ಇದೆ.
9.
ಎಷ್ಟೊತ್ತು ನೀರು ನುಗ್ಗಿತ್ತು?
ಹೋಗಿದ್ಯಾ?
ಹಾ, ಮನೆ ಒಳಗಡೆ.
ಬೆಳಿಗ್ಗೆ 4 ಗಂಟೆ ರಾತ್ರಿಗೆ ಅವ್ರು ಫೋನ್ ಮಾಡಿದ್ರು, ಆರ ಸ್ಥಳೀಯರು ಅಂತ.
ಮನೆ ಒಳಗಡೆ ಹೋಗಿ ಒಬ್ಬ ಹ್ಯಾಂಡಿಕ್ಯಾಪ್ ಇದ್ದ, ಅವರು ಮಂಚದ ಮೇಲೆ ಹತ್ತಿ ನಿಂತ್ಕೊಂಡಿದ್ರು. 2 ಇಂಚ್ ಇದ್ರೆ ಮುಳುಗಿ ಹೋಗ್ತಿದ್ದ ಅವನು.
ನಿಮ್ಮ ಹೆಸರೆಂತ?
ಗೋಪಾಲ ಅಂತ.
ಗೋಪಾಲ.
ಗೋಪಾಲ ಗಾಣಿಗ.
ಗಾಣಿಗ.
ಇಲ್ಲಿ ಬನ್ನಿ.